ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ 4 ಕೆಲಸ ಮಾಡಿದರೆ ಹಣದ ಸಮಸ್ಯೆ ಕಾಣೋದಿಲ್ಲ, ಹೌದಾ? ಇದನ್ನು ಕಪ್ಪು ಬಟ್ಟೆಯಲ್ಲಿ ಸುತ್ತಿ ಹಣವನ್ನು ಇಡುವ ಜಾಗದಲ್ಲಿ ಇರಿಸಿ. ಏನಪ್ಪ 4 ಕೆಲಸ, ಏನಪ್ಪ ಅಂದರೆ 4 ಕೆಲಸ ಅಂದರೆ ವೀಕ್ಷಕರೇ, 4 ನೋಟ್ ಹಣ, ಒಂದು ಕಪ್ಪು ನೋಟ್ ಅಂದರೆ 500 ರೂಪಾಯಿ ನೋಟ್, ಒಂದು ಪರ್ಪಲ್ ಅಂದರೆ ನೇರಳೆ ಕಲರ್ 100 ರೂಪಾಯಿ ನೋಟು, ಒಂದು ಹಸಿರು ನೋಟು ಯಾವುದು 50 ರೂಪಾಯಿ ನೋಟು, ಒಂದು ಕೇಸರಿ ಕಲರ್ ನೋಟು ಆರೆಂಜ್ ಅಂದರೆ 200 ರೂಪಾಯಿ ನೋಟು, 200 ರೂಪಾಯಿ ನೋಟು. ಇವು 4 ನೋಟಿನಿಂದ ನೀವು ಹಣ ಸಂಪಾದಿಸಬಹುದು, ಐಶ್ವರ್ಯವಂತರಾಗಬಹುದು, ಶ್ರೀಮಂತರಾಗುವ ಎಲ್ಲ ಲಕ್ಷಣಗಳು ಈ 4 ನೋಟಲ್ಲಿ ಇದೆ. ಈ 4 ನೋಟು ನಿಮ್ಮ ಹತ್ರ ಇದ್ದರೆ ನೀವು ಅದೃಷ್ಟವಂತರ. ಸಾಮಾನ್ಯವಾಗಿ ಇರುತ್ತೆ ಎಲ್ಲರ ಹತ್ರ, ಆದರೆ ನಾನು ಹೇಳೋ ಒಂದು ಕೆಲಸ ಮಾಡಿದರೆ ಅಷ್ಟೇ ನೀವು ಶ್ರೀಮಂತರಾಗ್ತೀರ. ಏನಪ್ಪ ಅಂದರೆ ಅದು ವೀಕ್ಷಕರೇ, ಕೆಂಪು ಬಟ್ಟೆ 4 ತಗೊಳ್ಬೇಕು. 4 ಕೆಂಪು ಬಟ್ಟೆಯಲ್ಲಿ ಒಂದೊಂದು ಹಣ ಇಡಬೇಕು. ಒಂದೊಂದು 200 ರೂಪಾಯಿದು, ಹೌದಾ, 200 ರೂಪಾಯಿದೊಂದು, 500 ರೂಪಾಯಿದೊಂದು, 100 ರೂಪಾಯಿದೊಂದು, 50 ರೂಪಾಯಿದೊಂದು ಇಡಬೇಕು. 4 ಒಂದರಲ್ಲಿ ಇಟ್ಟುಬಿಟ್ಟು ನಿಮ್ಮ ಮನೆಯ 4 ಭಾಗದಲ್ಲಿ ದಿಕ್ಕಿನಲ್ಲಿ ಇಡಬೇಕು ವೀಕ್ಷಕರೇ. ಎಷ್ಟು ದಿನ? 7 ದಿನ. 7 ದಿನ ಯಾರಿಗೂ ಗೊತ್ತಾಗದೆ, ನೀವು ಯಾರಿಗೂ ಹೇಳಲಾರ್ದೆ, ಅದೇ ಯಾರಿಗೂ ನೋಡಬಾರ್ದು ಇಡುವಾಗ, ಹೌದಾ? 4 ಭಾಗ ಇಡಬೇಕು ಮನೆಗೆ. ಎಲ್ಲಿಯಪ್ಪ ಅಂದರೆ ವೀಕ್ಷಕರೇ, ಮೊದಲನೇ ಭಾಗ ನಿಮ್ಮ ಮನೆ ಮೇಲೆ, ಮೊದಲನೇ ಭಾಗ ನಿಮ್ಮ ಮನೆಯ ಮೇಲೆ, ಎರಡನೇ ಭಾಗ ನಿಮ್ಮ ಮನೆಯ ಮುಂದೆ, ಬಾಗಿಲಿನ ಮುಂದೆ ಎರಡನೇ ಭಾಗ, ಮೂರನೇ ಭಾಗ ಎಲ್ಲಪ್ಪ ಅಂದರೆ ನಿಮ್ಮ ಮನೆಯ ದೇವರ ಮುಂದೆ, ನಾಲ್ಕನೇ ಭಾಗ ಎಲ್ಲಪ್ಪ ಅಂದರೆ ನೀವು ಉಪಯೋಗಿಸುವ ರೂಮ್ ಸ್ಥಳ, ನೀವು ಹೆಚ್ಚು ಯಾವ ಸ್ಥಳ ಬಳಸ್ತೀರಾ ಅಲ್ಲಿಡಬೇಕು. ಅಲ್ಲಿ 7 ದಿನ ಯಾರಿಗೂ ಕಾಣದಂತೆ ಇಟ್ಟರೆ ವೀಕ್ಷಕರೇ, ನೀವು ಅದೃಷ್ಟವಂತರಾಗ್ತೀರಾ. ಐಶ್ವರ್ಯ ಅಂತಸ್ತು ನಿಮ್ಮ ಕೈಯಲ್ಲಿ ತುಂಬ ಬರುತ್ತೆ, ಎಣ್ಸೋಕ್ಕಾಗದಷ್ಟು ಹಣ ಇರುತ್ತೆ, ಕೋಟ್ಯಾಧೀಶ್ವರ ಆಗ್ತೀರಾ ವೀಕ್ಷಕರೇ. ಎಷ್ಟು ದಿನದಲ್ಲಿ? 7 ದಿವಸದಲ್ಲಿ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಿ, ಮನೆಯಲ್ಲೇ ಮಾಡಿ. ರಾತ್ರಿ ಮಾಡಿದರೆ ಯಾರಿಗೂ ಗೊತ್ತಾಗಲ್ಲ. 10 ಗಂಟೆ ಅಲ್ಲ, 11 ಗಂಟೆಗೆ ಮಾಡಿ. ಯಾವ ವಾರ ಮಾಡೋವಂತ ಹೇಳ, ರವಿವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಭಾನುವಾರ, ಹೌದಾ, ತುಂಬ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ?
7 ದಿನ ಈ ಕೆಲಸ ಮಾಡುವಾಗ ಯಾರಿಗೂ ಗೊತ್ತಾಗಬಾರ್ದು. ಮತ್ತು 7 ದಿನ ನೀವು ಮನೆಯಲ್ಲಿ ಮಾಂಸಾಹಾರಿ ಊಟ ಮಾಡಬಾರ್ದು ಮತ್ತು ಕಪ್ಪು ಬಟ್ಟೆ ಧರಿಸಬಾರ್ದು 7 ದಿನ ನೀವೇ. ಹೌದಾ? ಇಷ್ಟೇ ವೀಕ್ಷಕರೇ, ನೀವು ಮಾಡಿ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.